ನೆಲ್ಲಿ ಇದರಲ್ಲೇ ಹಾಕೋದು. ಈಗ ಕಾಣ್ತದ ನೆಲ್ಲಿಯ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನೆಲನೆಲ್ಲಿ ಕಷಾಯ ಮಾಡುವ ಅಂತ ಬಂದಿದ್ದೇನೆ. ಹಾಗೆ ನೆಲನೆಲ್ಲಿಯನ್ನು ಅತ್ತೆ ಚಟ್ಟಿಯಲ್ಲುಂಟು, ಎಲ್ಲ ಕೊಯ್ತಾ ಇದ್ದಾರೆ. ಹಾಗೆ ಈ ನೆಲನೆಲ್ಲಿ ಉಂಟಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ.
ತೊಳಿಲ್ಲ ಅದನ್ನು ಮತ್ತೆ. ನೆಲ್ಲಿ ಇದರಲ್ಲೇ ಹಾಕೋದು. ಈಗ ಕಾಣ್ತದ ನೆಲ್ಲಿಯ.
ನೋಡಿ, ಇಲ್ಲೆಲ್ಲ ನೆಲನೆಲ್ಲಿ ಇರ್ತದೆ. ಈ ಸಲ ತುಂಬ ಬಿದ್ದುಟ್ಟಿದೆ ನೆಲನೆಲ್ಲಿ ಮಾತ್ರ. ಗೋಳಿ ಓ ಇಲ್ಲೊಂದು ಇಲ್ಲಿ ಒಂದುಂಟು ನೆಲನೆಲ್ಲಿ. ಆದರೆ ಇದು ಚಟ್ಟಿಯಲ್ಲಿ ಉಂಟಲ್ಲ, ಹೂವಿನ ಗಿಡದ ಚಟ್ಟಿಯಲ್ಲಿ ತುಂಬ ಇರ್ತದೆ. ಇಲ್ಲಿ ನೋಡಿ, ನೆಲನೆಲ್ಲಿ ಅಂದರೆ ಇದೆ ನೋಡಿ, ನೆಲ್ಲಿಕಾಯಿ ಇರ್ತದೆ ನೋಡಿ ಇದರಲ್ಲಿ. ಹಾಗೆ ಕಂಡುಹಿಡಿಬೋದು ನೆಲನೆಲ್ಲಿ ಅಂತ. ಇದೆಂತ ಗೊತ್ತುಂಟಾ? ಇದು ಒಂದು ಹೂ.
ನೋಡಿ, ಈ ನೆಲನೆಲ್ಲಿ ಉಂಟಲ್ಲ, ಬೇರು ಸಮೇತ ತೆಗೆದು ಚೆನ್ನಾಗಿ ಕಲ್ಲಲ್ಲಿ ಜಜ್ಜಿಕೊಳ್ಬೇಕು ನೋಡಿ. ಹಾಗೆ ಸ್ವಲ್ಪ ಇದಕ್ಕೆ ಜೀರಿಗೆ ಸಹ ಹಾಕಬೇಕು. ಇದು ಬಾರಿ ತಂಪು ಅಂತ ಹೇಳ್ತಾರೆ. ಈ ಅರಶಿನ ಕಾಯಿಲೆ ಇರುವವರಿಗೆ ಮತ್ತು ಲಿವರ್ ತೊಂದರೆ ಇರುವವರಿಗೆಲ್ಲ ಈ ನೆಲನೆಲ್ಲಿ ಕಷಾಯ ಒಳ್ಳೆ ಮನೆಮದ್ದು ಅಂತ ಹೇಳ್ತಾರೆ. ಕಷಾಯ ಇಟ್ಟು ಕುಡಿಬೇಕಂತೆ. ನೋಡಿ, ನಾನಿಲ್ಲಿ ಕಷಾಯ ಮಾಡಲಿಕ್ಕೆ ಮೂರು ಗ್ಲಾಸು ನೀರು ತಗೊಂಡಿದ್ದೇನೆ ಸಣ್ಣ ಗ್ಲಾಸಲ್ಲಿ. ಅದು ಒಂದೂವರೆ ಗ್ಲಾಸ್ ಆಗಬೇಕು ಕುದಿ ಬಂದು. ಅಲ್ಲಿವರೆಗೆ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು ಕಷಾಯವನ್ನು. ನೋಡಿ, ಈಗ ನಾನು ನೆಲನೆಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಚೆನ್ನಾಗಿ ಬೇರೆಲ್ಲ ಬೇರು ಸಮೇತ ಜಜ್ಜಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಕುದಿ ಬರಿಸಬೇಕು. ನೋಡಿ, ಕುದಿ ಬಂದು ತಣ್ಣಗಾಗಿದೆ. ಈಗ ಒಂದು ನಾವು ಗ್ಲಾಸಿಗೆ ಹಾಕಿ ಎಲ್ಲರೂ ಅರ್ಧ ಅರ್ಧ ಗ್ಲಾಸ್ ಕುಡಿಬೇಕು ಸಣ್ಣ ಲೋಟದಲ್ಲಿ. ನೋಡಿದ್ರಲ್ಲ ನೆಲನೆಲ್ಲಿ ಕಷಾಯ ಯಾವ ಥರ ಮಾಡೋದು ಅಂತ, ನೀವು ಮನೆಯಲ್ಲಿ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.